ನೀವು ನೋಡ್ಬೋದು ನೋಡು, ಚಿಕ್ಕದಾದ ಸಿಗಡಿ ಇದು. ಇದು ಹೊಳೆಯಲ್ಲಿ ಮಾತ್ರ ಸಿಗುತ್ತೆ ಈ ಥರ, ಸಮುದ್ರದಲ್ಲೂ ಕೂಡ ಸಿಗುತ್ತೆ. ಆದರೆ ಇದು ಬೇರೆ ಥರ ಸಿಗುತ್ತೆ ಸಮುದ್ರದ ಥರ. ಇದು ಹೊಳೆಯಲ್ಲೇ ಸಿಗೋದು. ನೋಡಿ, ಇವತ್ತು ನಮ್ಮ ಮನೇಲಿ ಇದು ಮಾಡ್ತಾರಂತ ಕಟಿಂಗ್ ಮಾಡ್ತಾ ಇದ್ದಾರೆ, ನೋಡಬೇಕು, ಗೊತ್ತಿಲ್ಲ. ಇದು ಬೆಳಗಿನ ಜಾವ, ನಿನ್ನೆ ನೈಟು ತಗೊಬಂದಿರೋದು, ಇನ್ನೊಬ್ರ ಹತ್ರ ಇಸ್ಕೊಬಂದಿದ್ದು. ಇವಾಗ ಅದನ್ನು ಎಲ್ಲ ಕ್ಲೀನ್ ಮಾಡ್ತಾ ಇರಬೇಕು, ಕ್ಲೀನ್ ಮಾಡಬೇಕು, ಒಳ್ಳೆಯದಾಗಿರುತ್ತೆ ತಿನ್ನಲಿಕ್ಕೆ. ಅಷ್ಟೇ ಕ್ಲೀನ್ ಮಾಡಿದರೆ ಮಾತ್ರ ಚೆನ್ನಾಗಿರುತ್ತೆ, ಇಲ್ಲಾಂದರೆ ಒಂಥರ ಮಣ್ಣು ಮಣ್ಣು ಸಿಗುತ್ತೆ. ಅದ್ರಲ್ಲಿ ನೋಡಿ ಕಸ ಗಿಸ ಎಲ್ಲ ಇರುತ್ತೆ, ಕೆಸರು ಕೂಡ ಇರುತ್ತೆ. ಮೊದಲು ವಾಶ್ ಮಾಡ್ಕೊಳ್ಬೇಕು. ಆನಂತರ ಅದನ್ನು ಹಿಂದ್ಗಡೆ ಬಾಲ ಕಟ್ಟಿಂಗು, ತಲೆ ಎಲ್ಲ ತೆಗಿಬೇಕು, ಶೇಪೇ ಚೇಂಜ್ ಮಾಡಬೇಕು ಅದರದ್ದು. ನೋಡಿ, ಈ ಥರ ಶೇಪ್ ಮಾಡಬೇಕು, ಆ ಥರ ಇರುತ್ತೆ ಅದು ಮೊದಲೇ. ಅದನ್ನೆಲ್ಲ ಕ್ಲೀನ್ ಮಾಡ್ತಾ ಹೋಗಬೇಕು. ಕ್ಲೀನ್ ಮಾಡಿ ಸುಕ್ಕ ಮಾಡಿದರೂ ತುಂಬ ಟೇಸ್ಟಾಗಿರುತ್ತೆ, ಸಾಂಬಾರು ಮಾಡಿದರೂ ಕೂಡ ಚೆನ್ನಾಗಿರುತ್ತೆ ಅಂತ ಹೇಳಿದರೆ, ಇವಾಗ ಮಳೆಗಾಲದಲ್ಲಿ ಯಾವ ಮೀನು ತಿಂದಿದ್ರೂ ತುಂಬ ಟೇಸ್ಟಿ ಅನಿಸುತ್ತೆ. ಈಗೆಲ್ಲ ಬರೋದು ಮಾರ್ಕೆಟಲ್ಲಿ ಐಸ್ ಮೀನು ಜಾಸ್ತಿ. ಈಗ ಏನು ಮಾಡ್ತಾರೆ ನಮ್ಮ ಜನ, ಕೆಲವು ಜನಗಳು ಹೊಳೆಯಲ್ಲಿ ಹೋಗ್ಬಿಟ್ಟು ಇದನ್ನೆಲ್ಲ ಹಿಡ್ಕೊಂಡು ತರ್ತಾರೆ. ತಿನ್ನಲಿಕ್ಕೆಲ್ಲ ಒಳ್ಳೆಗಿರುತ್ತೆ, ತಿನ್ನಲಿಕ್ಕೆಲ್ಲ ಒಳ್ಳೆ ಟೇಸ್ಟಾಗಿರುತ್ತೆ. ಈ ಥರ ಓಪನ್ ಆಗಿ ಮಾಡಬೇಕದು. ನೋಡಿ, ಇನ್ನು ಮೇಲ್ಗಡೆ ಕ್ಯಾಪೆಲ್ಲ ತೆಗೆದುಬಿಟ್ಟು ಮಂಡೆ ಬಾಲ ಎಲ್ಲ ತೆಗಿಬೇಕು, ತುಂಬ ಟೇಸ್ಟಾಗಿರುತ್ತೆ. ಚಿಕ್ಕ ಚಿಕ್ಕದಾಗಿರುತ್ತೆ ಅದು, ಕಟಿಂಗ್ ಮಾಡಲಿಕ್ಕೆ ತುಂಬ ಹೊತ್ತು ತಗೊಳುತ್ತೆ. ಸ್ವಲ್ಪ ಆದರೆ ಬೇಗ ಆಗುತ್ತೆ, ಅದು ಇಲ್ಲಾಂದರೆ ರಾಶಿ ಆದರೆ ಭಾಳ ಕಷ್ಟ ಆಗುತ್ತೆ. ಅದರಲ್ಲಿ ಚಿಕ್ಕ ಚಿಕ್ಕ ಮೀನೆಲ್ಲ ಇರುತ್ತೆ ನೋಡಿ. ಇದು ಮಂಡ್ಲಿ ಮೀನು ಅಂತ ಹೇಳ್ತೀವಿ ನಾವು. ಆದರೆ ಮಂಡ್ಲಿ ಮೀನು, ಕಾಂಗ್ಲೇಶಿ ಮೀನು ಎಲ್ಲ ಇರುತ್ತೆ. ಇದು ಹೊಳೆ ಮೀನು ಅಂತ ಹೇಳ್ಬೋದು. ನೀವು ಆ ಕಡೆ ಎಲ್ಲ ಏನಂತಾರೆ ಏನೋ ಗೊತ್ತಿಲ್ಲ. ಇದೆಲ್ಲ ನಮ್ಮ ಕಡೆ ಎಲ್ಲ ಸಟ್ಲಿ, ಕೆಲವು ಕಡೆ ಎಲ್ಲ ಸಿಗಡಿ ಎಲ್ಲ ಅಂತಾರೆ. ನಮ್ಮದೆಲ್ಲ ಈ ಕಡೆ ಕರೆಯೋದು ನಾವು ಸಟ್ಲಿ ಅಂತ ಕರೆಯೋದು. ನೋಡಿ, ಚಿಕ್ಕ ಚಿಕ್ಕದಾಗಿರುತ್ತದು, ಒಂದೊಂದು ದೊಡ್ಡ ಇರುತ್ತೆ, ಒಂದೊಂದು ಚಿಕ್ಕ ಚಿಕ್ಕದಾಗಿರುತ್ತೆ. ಅದು ತಲೆ ಬಾಲ ತೆಗಿಲಿಕ್ಕೆ ತುಂಬ ಕಷ್ಟ ಆಗುತ್ತೆ, ಅಷ್ಟು ಚಿಕ್ಕದಾಗಿರುತ್ತೆ. ಏನು ಮಾಡೋದು, ಮಳೆಗಾಲಕ್ಕೆ ನಮಗೆ ಬೇಕಲ್ಲ ತಿನ್ನಲಿಕ್ಕೆ. ನಮಗೆ ಮೀನಿಲ್ಲದ್ರೆ ಊಟ ಹೋಗಲ್ಲ. ಅದಕ್ಕೋಸ್ಕರ ನಾವು ತರಕಾರಿ ಮಾಡೋದೇ ಕಡಿಮೆ, ವಾರದಲ್ಲಷ್ಟೇ ತರಕಾರಿ ಮಾಡ್ತೀವಿ. ಬಾಕಿ ಟೈಮೆಲ್ಲ ಮಾಡೋಕ್ಕೆ ಹೋಗಲ್ಲ. ಬಾಕಿ ಎನಿ ಟೈಮ್ ಏನಿದ್ರು ನಮ್ಮ ಮೀನು, ಯಾವಾಗ ನೋಡಿದರೂ ಮೀನು ಮೀನು ಮೀನು. ಮೀನು ಬಿಟ್ಟರೆ ತರಕಾರಿ ಭಾಳ ಕಡಿಮೆ. ನಮ್ಮ ಮೀನೇ ಒಂಥರ ತರಕಾರಿ ಇದ್ದ ಹಾಗೆ ಅದು. ನೋಡಿ, ಚಿಕ್ಕ ಚಿಕ್ಕದಾಗಿದೆ. ಅದಕ್ಕೆಲ್ಲ ಒಂದು ಎರಡು ಮೂರು ಜಾತಿ ಮೀನುಗಳು ಸೇರ್ಕೊತವೆ ಅಷ್ಟೇ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಕಡಲ ವೀರರ ಪೇಜನ್ನು ಫಾಲೋ ಮಾಡಿ. ಧನ್ಯವಾದಗಳು.